ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಈ ದಿನದ ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿಯ ಒಂದು ಪ್ರೋಮೋ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಈ ಕಡೆ ದೇವಯಾನಿ ಕಳ್ಳ ಮನಸ್ವಿನಿಗೆ ಕಣ್ಣಲ್ಲಿ ಏನೋ ಬಿದ್ದಿದೆ ಅಂತ ಹೇಳಿ ಟ್ರೀಟ್ ಮಾಡ್ತಾ ಇರ್ತಾಳೆ. ಅದೇ ಸಮಯಕ್ಕೆ ಭೂಮಿ ಬರ್ತಾಳೆ. ಭೂಮಿ ಬಂದ್ಮೇಲೆ ಏನಾಯ್ತು ಕಣ್ಣಿಗೆ, ಏನಾದ್ರು ಡ್ರಾಪ್ಸ್ ತಂದು ಕೊಡ್ಲಾ ಅಂದಾಗ, ಹಾಗೇನಿಲ್ಲಮ್ಮ, ಸ್ವಲ್ಪ ಅಷ್ಟೇ, ಏನೋ ಉರಿ ಅಂತೆ ಅಷ್ಟೇ ಅಂದಾಗ, ಹೋಗ್ಲಿ ಸೌತೆಕಾಯಿ ತಂದು ಕೊಡ್ಲಾ ಮೇಡಮ್ ಅಂತಾಳೆ. ಅಂದಾಗ, ಬೇಡ ಬಿಡು ಭೂಮಿ, ನೋಡ್ಕೊಳ್ತೀನಿ ನಾನು ಅಂತ ದೇವಯಾನಿ ಹೇಳ್ತಾಳೆ. ಹಾಗೆ ಹೇಳಿದ್ಮೇಲೆ ಆಯ್ತು, ಏನಾರ ಇದ್ರೆ ಕರೀರಿ ಸರಿನಾ? ಆಯ್ತು ಭೂಮಿ ಅಂತ ದೇವಯಾನಿ ಹೇಳ್ತಾಳೆ. ಸರಿ, ಆ ಕಡೆ ಹೋಗ್ತಾಳೆ ಭೂಮಿ. ಹೋಗ್ತಿದ್ದಾಗೇನೆ ಈ ಕಡೆ ಕಳ್ ಮನಸ್ವಿನಿ, ಅಲ್ಲ ಭೂಮಿ ಇದ್ದಾಳಲ್ಲ, ಶಾರದನ್ ಪಾತ್ರ ಮಾಡ್ಬೋದಲ್ಲ? ಅದಕ್ಕೆ ದೇವಯಾನಿ, ನೋಡು ನಿನ್ ಕೆಲಸ ಎಷ್ಟಿದೆಯೋ ಅಷ್ಟು ಮಾತ್ರ ಮಾಡು, ನೀನ್ ಬಂದಿರುವಂತ ಪಾತ್ರನ, ಮನಸ್ವಿನಿ ಪಾತ್ರನ ಅಚ್ಚುಕಟ್ಟಾಗಿ ನಿರ್ವಹಿಸು, ನಿನ್ನ ಇನ್ನು ಬೇರೆ ಉಸಾಬರಿ ನಿನಗ್ ಬೇಡ, ನಾನು ಹೇಳ್ದಷ್ಟೇ ಮಾಡ್ಬೇಕು, ಗೊತ್ತಾಯ್ತಾ? ಆಯ್ತು ಅಂತ ಹೇಳಿ ಅವಳು ಕಳ್ಳಿ ಅಂತಾಳೆ. ಈ ಕಡೆ ಹೋಳಿ ಆಡೋಕೆ ಅಂತ ಎಲ್ಲ ಬರ್ತಾರೆ. ಸಂಗೀತ ಹೊಸ ಗಂಡು ಹೆಣ್ಣು ಮದುವೆ ಆಗಿದ್ದಾರೆ, ಅವರಿಂದನೇ ಪ್ರಾರಂಭವಾಗ್ಲಿ ಹೊಸ ಹೋಳಿ ಅಂತ ಹೇಳಿ ಹೇಳ್ತಾಳೆ. ಆಗ ಮನಸ್ವಿನಿ ಇದ್ದವಳು, ಕಳ ಮನಸ್ವಿನಿ ಇದ್ದವಳು, ಏ ಬೇಡ, ಸೆಪ್ಟಿಕ್ ಆಗುತ್ತೆ, ಅವ್ರಿಗೆಲ್ಲ ನೀರ್ ಹಾಕೋದು ಬೇಡ ಅಂದಾಗ, ಇಲ್ಲ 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 ಇಲ್ಲ, ನಾನು ನನ್ನ ಚಿನ್ನ ಜೊತೆ ನಾನು ಹೊಸ ಹೋಳಿ ನಾನು ಆಚರಿಸ್ಲೇಬೇಕು ಅಂತ ಹೇಳಿ ಅಂತಾನೆ ಅಜಿತ್. ಎಲ್ಲ ಸಂಭ್ರಮದಿಂದ ಆಚರಿಸ್ತಾ ಇರ್ತಾರೆ. ಆಗ ದೇವಯಾನಿ ಮಾತ್ರ ಒಂದ್ ಕಡೆ ನಿಂತಿರ್ತಾಳೆ. ಅದಕ್ಕೆ ಅವ್ರ ಅತ್ತೆ ಇದ್ದವಳು ಅಜ್ಜಿ, ಯಾಕಮ್ಮ ಹಾಗೆ ನಿಂತಿದ್ಯಾ, ಬಾಮ್ಮ ಬಣ್ಣ ಹಾಕೋ, ನೀನು ಎಷ್ಟು ದಿನ ಅಂತ ಹೀಗೆ ಇರ್ತೀಯ ದೇವಯಾನಿ ಅಂದಾಗ, ಅತ್ತೆ ಆ ಸೌಭಾಗ್ಯನೇ ಹೊರ್ಟೋಯ್ತು, ನನ್ನ ಗಂಡ ಹೋದ್ಮೇಲೆ ಅದರಿಂದನೇ ಎಲ್ಲ ಬಣ್ಣಗಳು ಹೊರಟೋದು, ನನಗೆ ಬೇಡ ಅತ್ತೆ ಅಂತ ಹೇಳಿ ಹೇಳ್ತಾಳೆ. ಹಾಗೆ ಹೇಳಿದಾಗ ಅದಕ್ಕೆ ಶ್ರವಣ, ನನ್ನ ನೋಡು, ನಿನ್ನ ಮಾತು ನನಗೆ ಬಹಳ ನೋವಾಗುತ್ತೆ, ನನಗೆ ಸದಾ ಅದೇ ನೆನಪಾಯ್ತದೆ, ನನಗೆ ಅಪರಾಧಿ ಮನೋಭಾವ ಕಾಡ್ತದೆ, ನೀನು ಹಾಗೆಲ್ಲ ಅನ್ಬೇಡ ಬಾ ದೇವಯಾನಿ ಅಂತಾಳೆ. ಇಲ್ಲ ಬಾವ, ಹಾಗೇನು ಅನ್ಕೋಬೇಡಿ ಅಂತ ಹೇಳಿ ದೇವಯಾನಿ ಹೇಳ್ತಾಳೆ. ಈ ಕಡೆ ಎಲ್ಲರೂ ಕೂಡ ಸಡಗರ ಸಂಭ್ರಮದಿಂದ ಆಚರಿಸ್ಕೊಳ್ತಾರೆ. ಅಂದ್ರೆ ಹೋಲಿ ಎಲ್ಲ ಆದ್ಮೇಲೆ ಭೂಮಿ ಅಜಿತನ್ ಕರ್ಕೊಂಡು ಬಂದು, ಅದೆಲ್ಲ ನೋಡಿ ನಾನು ಒರೆಸ್ತೀನಿ ಸುಮ್ಮನಿರಿ, ಅಲ್ಲಿ ಸೆಪ್ಟಿಕ್ ಆಗ್ಬಿಡ್ತದೆ ನೀರಿದ್ರೆ ಅಂದ್ರೆ. ಓಹೋ, ಅಜಿತ್ ಹೇಳ್ತಾನೆ, ನೀನು ಸ್ನಾನ ಮಾಡೋಗಮ್ಮ, ನಂಗೆ ಗೊತ್ತು, ನಾನು ಒರೆಸ್ಕೊಳ್ಳೋದು ಬಹಳ ಗೊತ್ತು ನಿಮ್ಗೆ, ಸುಮ್ಮನಿರಿ ಅಂತ ಹೇಳಿ ಎಲ್ಲ ನೀಟಾಗಿ ಒರೆಸ್ತಾಳೆ. ಏನು ಒಳ್ಳೆ ಹಾಗೆ ಬಾಡಿ ನೋಡ್ತಾ ನಿಂತ್ಬಿಟ್ಟಿಯಲ್ಲ, ಓ ಏನ್ ಬಹಳ ಬ್ರೂಸ್ಲಿ ನೀವು ಅಂತ ಹೇಳಿ ಭೂಮಿ ಅಂತಾಳೆ. ಹೋಗಮ್ಮ ಸ್ನಾನ ಮಾಡೋ, ಬೆದ್ರು ಬೊಂಬೆ ಹಂಗ್ ನಿಂತ್ಕೋಬೇಡ ಅಂತ ಹೇಳಿ ಅಜಿತ್ ಭೂಮಿನ ಕಳಿಸ್ತಾನೆ. ಅಲ್ಲಿ ಹೋಯ್ತಾಳೆ ಕೈ ತೊಳಿಕತೆ. ಓಯ್ ನನ್ ಬಾತ್ರೂಮ್ ಅಲ್ಲಿಗೆ ಯಾಕೆ ಹೋಗ್ತೀಯಾ ಅಂತ ಅಜಿತ್ ಹೇಳ್ತಾನೆ. ಅದಕ್ಕೆ ಭೂಮಿ ಇದ್ದೋಳು, ನಿನ್ ಬಾತ್ರೂಮ್ಗೆ ಏನು ಹೋಗಲ್ಲ, ನನ್ ಬಾತ್ರೂಮ್ಗೆ ಹೋಗಿ ಸ್ನಾನ ಮಾಡ್ತೀನಿ, ವರಿ ಮಾಡ್ಬೇಡಿ ಸುಮ್ಮನಿರಿ ಅಂತ ಹೇಳ್ತಾಳೆ. ಇಲ್ಲಿಗೆ ಒಂದು ಸಂಚಿಕೆ ಪ್ರೋಮೋ ಭಾಗ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಅನಂತ ಅನಂತ ಧನ್ಯವಾದಗಳು.